ಕುಡಿಯುವ ನೀರಿಗಾಗಿ ಆಗ್ರಹಿಸಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹತ್ತೊಂಬತ್ತನೇ ವಾರ್ಡ್ನ ನಿವಾಸಿಗಳು ಪುರಸಭೆ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ನಮಗೆ ನೀರು ಕೊಡಿ, ಇಲ್ಲವೇ ನಮ್ಮನ್ನು ಸಾಯಿಸಿಬಿಡಿ ಎಂದು ಪುರಸಭೆ ಕಚೇರಿಯ ಸಿಬ್ಬಂದಿಗಳ ಮುಂದೆ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಓಣಿ ಓಣಿ ಕೊಡಗಳು ಹಿಡ್ಕೊಂಡ್ ಅಡ್ಡಾಡಕತ್ತೀವಿ ನಾವು.
ಹೌದಾ?
ಯಾರು ಬಿಡ್ತಾರೆ ನಮ್ಗೆ ನೀರು? ಎಲ್ಲಿ ಬರ್ತದಂದ್ರ ಅಲ್ಲಿ ಓಡಬೇಕು, ಅವ್ರು ಬೈದ್ರು ಇನ್ನೊಂದ್ ಕಡೆ ಓಡಬೇಕು.
ಇಲ್ಲಿ ಒಂದೊಂದು ಮೋಟ್ರ್ ಹಚ್ಚಿದ್ರೆ ಮುಂದೆ ನೀರೇ ಬರೋದಿಲ್ಲ. ಅಂದ್ರೆ ಹೆಂಗ್ ಮಾಡ್ಬೇಕ್ರಿ? ಎಲ್ಲಾರು ಮೋಟ್ರ್ ಅದಾವ ಕರೆ, ಅಂದ್ರೆ ಮತ್ತೆ ನೀರೇ ಬರ್ಲಿದ್ರೆ ಏನ್ ಮಾಡ್ಬೇಕು ನಾವು?
ಎಷ್ಟು ದಿನಕ್ಕೆ ಒಂದ್ಸಲ ಬರುತ್ತೆ ನೀರು?
ಎಷ್ಟ್ ದಿನಕ್ಕೆ ಅದು ಲೆಕ್ಕನೇ ಇಲ್ಲ. ಇಷ್ಟ ಅಂತ ಲೆಕ್ಕನೇ ಇಲ್ಲ, ಇಷ್ಟು ದಿನ ಅಂತಾನು. ಇರ್ಲಿ ಬಿಡು ಅಂತ ಸುಮ್ನೆ ಇದೀವಿ. ಈಗ ಬ್ಯಾಸರ ಬಂದ ಇವತ್ತು ಬಿಟ್ಟು ನೋಡ್ರಿ.
ಅಲ್ಲ, ಎಷ್ಟು ದಿನ ಸಮಸ್ಯೆ ಅಮ್ಮ ಇದೆಲ್ಲ ಇರೋದು?
ಇದೇ ಹಿಂಗ ಐತ್ರಿ, ಹಂಗ ಐತೆ, ಭಾಳ ದಿನದಿಂದ ಐತ್ರಿ, ಈಗ
ಬಾ ಇಲ್ರಿ, ಬಾಳ ದಿವಸ ಆಯ್ತು ನಮ್ಮ ಓಣಿ ಸಮಸ್ಯೆ ಇರೋದು.
ಈಗ ಐದ್ ವರ್ಷದಿಂದ ಅದೇ ಬೇಡಿಂಗ್ನಾಗ ಐತ್ ನೋಡ್ರಿ, ನೀರೇ ಇಲ್ಲ.
ನೀರಿನ ಸಮಸ್ಯೆ ರೀ, ನೀರು ಭಾಳ ತ್ರಾಸಾಗ್ಯದ. ನೀರು ಬರವಲ್ರಿ, ತಿಂಗಳಾಯ್ತು ರೀ. ನಮ್ಮ ಮನೆ ತರೋದು ಆಗಲ್ಲ, ನಮ್ಗಂತ್ರ ನಡ್ಯಕ್ಕೆ ಆಗಂಗಿಲ್ಲ, ತಿರ್ಗಾಡಕ್ಕೆ ಆಗಂಗಿಲ್ಲ. ತಾವು ಗಂಡು ಹುಡುಗ್ರು ತರಬೇಕು, ಎಲ್ಲಿ ತರ್ಬೇಕು, ಎಲ್ಲಿಲ್ಲ, ನೀರಿಂದ ಆಗ್ಬಿಟ್ಟದೆ. ಅದು ನೀರಿಂದ ಸಮಸ್ಯೆ ರೀ. ಮತ್ತೆ ಅವ್ರಿಗೆ ಕೆಲ್ಸಕ್ಕೆ ಪುರ್ಸೊತ್ತೇ ಇರಲ್ಲ ರೀ, ಅವ್ರು ಯಾವಾಗ ತರ್ತಾರೆ? ಮುನ್ಸಿಪಾಲ್ಟಿ ಹೇಳ್ತೀವಿ ರೀ, ಹೇಳ್ದಂಗೆ ಬರ್ತೀವಿ ಬರ್ತೀವಿ ಅಂತಾರೆ, ಆಗ್ಬಿಡ್ತು ಅಂತ ಒಂದು ಎರಡು ದಿನ ಬಿಟ್ಟಂಗೆ ಮಾಡ್ತಾರೆ, ಮತ್ತೆ ಆಟ ಮೊದ್ಲು ಆಟ. ನೀರು ಸುಡ್ಗಾಡು ನೀರು ಬಿಡ್ತಾರೆ, ನೀರು ಅಂತ ತಗೊಂಡು ಪೂರ್ ಮನೆ ಬಂದವ್ರು ಪೂರ ಹೊಲಸು ನೀರು.
ಮತ್ತೆ ಕುಡಿಯಕ್ಕೆ ನೀರು ಹೆಂಗ್ ಮಾಡ್ತಾರೆ?
ಮತ್ತೆ ದಾಣಿ ತರ್ತಾರೆ, ನೀರು ಇಲ್ಲ, ಮತ್ತೆ ಏನು ಮಾಡ್ಬೇಕು ರೀ? ನೀರು ಅಂತ ಬೇಕಲ್ರಿ.
ಕುಡಿಬೇಕೇನು?
ಅಯ್ಯ ಅಯ್ಯೇ, ಭಾಳ ದಿನ ಆಯ್ತು ರೀ, ರೊಕ್ಕ ಕೊಡ್ತಾರಲ್ಲ, ಏನು ಮಾಡೋದು?
ಮುನ್ಸಿಪಾಲ್ಟಿ ಅವ್ರು ಏನು?
ಹಾಕ್ತು ಸಿಹಿ ನೀರಿಂದ ಹಾಕ್ತು ಅಂತ ಹಾಕೇ ಇಲ್ಲ ರೀ. ಆ ಸಲ ಎಲೆಕ್ಷನಾಗ ಹೇಳಿದ್ರಿ, ಯಾ ಹಾಕೇ ಇಲ್ಲ ರೀ.
ಹ್ಮ್ ಯಾರು ಎಲೆಕ್ಷನ್, ಎಮ್ ಎಲ್ ಎಲೆಕ್ಷನ್?
ಹ್ಞೂ ಹ್ಞೂ ರೀ.
ಮತ್ತೆ ಎಮ್ ಎಲ್ ಅವ್ರು ನೋಡ್ಬೇಕಲ್ಲ?
ಬಂದಿಲ್ಲ ನೋಡ್ರಿ, ಮತ್ತೆ ಏನು ಮಾಡೋದು? ಯಾ ಯಾರು ಯಾರು ಅದೇ ಗೊತ್ತಲ್ರಿ, ನಮ್ಮ ಓಣಿಗೆ ಬರಲ್ಲ, ದೂರ ಸತೆ ಇಲ್ಲ, ಸಣ್ಣವೇ ಐತೆ, ಸತ್ತಾರ ಅಂತ ತಿಳ್ಕೊಂಬಿಟ್ಟಾರಿ ನಾವು ಅಂತ. ಸತ್ತರ್ ಕೇಳಾರಲ್ರಿ ನಮ್ಮ ಒಟ್ಟ. ಹ್ಞೂ, ಏನಂತ ಕೇಳಂಗಿಲ್ಲ. ರೋಡುನು ಸರಿ ಇಲ್ಲ, ಇದೂ ಸರಿ ಇಲ್ಲ. ಹ್ಞೂ, ನೀರಿನ ಭಾಳ ಸಮಸ್ಯೆ. ಒಂದು ಮನೆ ಬಂದು ನಮ್ಮ ಮನೆ ಒಟ್ಟು ಬರಲ್ಲ, ಒಂದು ಒಂದು ಕಡೆ ಒಂದು ಕಡೆ ಬರಲ್ಲ.
ನಿಂತತ್
ಒಟ್ಟಿಗೆ ಎಲೆಕ್ಷನ್ ಇದ್ದಷ್ಟೇ ಬರ್ತಾರೆ ರೀ, ಅವಾಗಂದ್ರೆ ಬಂದು ಮಾಡ್ತಂತಾರೆ, ಅದೇ ಕೆಲಸ.
ನಿಮ್ಮ ಸಮಸ್ಯೆ ಏನ್ ಕೇಳಕ್
ಕೇಳಂಗಿಲ್ಲ ನೋಡ್ರಿ ಅವ್ರು. ಎಲ್ಲೆಲ್ಲಾರ ಬರ್ತಾರೆ. ನಮ್ಮ ಮುನ್ಸಿಪಾಲ್ಟಿ ಬಾಗ್ಲಾಗಿದ್ದ ನಮಗೆ ಕೇಳೋರಿಲ್ರಿ. ಆಳೂರ್ಕಿನ ಕಡೆ ಆಗ್ಬಿಟ್ಟದ ನೋಡಿ ನಮ್ಮದು. ಹಳ್ಳಿ ಊರನ್ನು ಬೇಸದಾಗಿದೆ, ಹಳ್ಳಿ ಊರ ಕಡೆ ಹ್ಞೂ ಹಂಗಾಗಿದೆ ಅಂತ ಏನು ಮಾಡೋದು?